ಇದು ದ್ವಾಪರ ಯುಗದ ದೇವಸ್ಥಾನ ಅಂತ ಹೇಳಿ ಕಂಡು ಬರ್ತದೆ. ಪಂಚಪಾಂಡವರು ದ್ರೌಪದಿ ಸಮೇತರಾಗಿ ಇಲ್ಲಿ ವನವಾಸ ಕಾಲದಲ್ಲಿ ಇಲ್ಲಿಗೆ ಬಂದು, ಇಲ್ಲದಿದ್ರೆ ಅದು ಭೀಮನನ್ನು ತಿಂದು ಹಾಕ್ತದೆ. ಅದು ಪರಮ ಶಿವಭಕ್ತ ಆಗಿರುವಂತಹ ಮೃಗ.
700 ವರ್ಷ ಇತಿಹಾಸ ಇದೆ ಅಂತ ಹೇಳಿದ್ರೆ ನಮಗೆ ನೋಡುವಾಗ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಈ ಮರದಲ್ಲಿ ಮರದ ಭಾಗ ತೆಳ್ಳಗಾಗಿ ನಮ್ಮ ಈಗ ಚರ್ಮದ ಮೇಲೆ ಹೇಗೆ ನಾವು ಇದ್ದೇವೆ ಅದೇ ತರ ಈಗ ಅದು ಕಾಣ್ತಾ ಇದೆ.
ನಮಸ್ಕಾರ ವೀಕ್ಷಕರೇ, ಜಯನಿಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಮಾನಸ. ಇದು ನಮ್ಮ tulunadu. ಈ ತುಳುನಾಡಿನಲ್ಲಿ ದೈವ ದೇವರ ಆರಾಧನೆ ಹಿಂದಿನಿಂದ ಇಂದಿನವರೆಗೂ ಪರಂಪರಾಗತವಾಗಿ ನಡೆದುಕೊಂಡು ಬಂದಿರುತ್ತದೆ. ಹಲವಾರು ಕಾರಣಿಕ ಪುಣ್ಯಕ್ಷೇತ್ರಗಳಿರುವ ಈ ಮಣ್ಣಿನಲ್ಲಿ ದ್ರೌಪದಿ ಸಮೇತರಾದ ಪಂಚಪಾಂಡವರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಬಜತ್ತೂರು ಗ್ರಾಮದ Parvati ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನ ಮುದ್ಯ ಎಂಬಲ್ಲಿ ಇಂದು ನಾವಿದ್ದೇವೆ. ಈ ಕ್ಷೇತ್ರದ ಇತಿಹಾಸ ಮತ್ತು ಮಹಿಮೆಯನ್ನು ತಿಳಿದುಕೊಂಡು ಬರೋಣ ಬನ್ನಿ. ಈ ಕ್ಷೇತ್ರದ ಪ್ರಧಾನ ಅರ್ಚಕರಾದಂತಹ ಕೃಷ್ಣ ಪ್ರಸಾದ ಉಡುಪರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈ ಕ್ಷೇತ್ರದ ಇತಿಹಾಸ ಏನು, ಮಹಿಮೆ ಏನು ಅನ್ನುವಂಥದ್ದು ನಮಗೆ ಸ್ವಲ್ಪ ತಿಳಿಸಿಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿಶೇಷವಾಗಿ Parvati ಪಂಚಲಿಂಗೇಶ್ವರ ದೇವಸ್ಥಾನ ಬಜತ್ತೂರಿನ ಹೃದಯ ಭಾಗದಲ್ಲಿ ಇರುವಂತಹ ರಮ್ಯ ಮನೋಹರವಾದ ಒಂದು ಪ್ರಕೃತಿಯ ದಟ್ಟ ಮಡಿಲಿನಲ್ಲಿ ಗುಡ್ಡೆಯ ಮೇಲೆ ಇರುವಂತಹ ಒಂದು ಜಾಗೆ.
ಹೌದು
ಈ ಆಗಮಶಾಸ್ತ್ರದಲ್ಲಿ ತುಂಬ ದೇವಸ್ಥಾನಗಳ ಬಗ್ಗೆ ಹೇಳುವಾಗ ಇಂತಿಂಥ ಒಂದು ನದಿ ತಟಾಕದಲ್ಲಿ ಇರಬೇಕು, ಇಲ್ಲದಿದ್ರೆ ಒಂದು ಪರ್ವತದ ಮೇಲೆ ಇರಬೇಕು, ಇಲ್ಲದಿದ್ರೆ ಒಂದು ಕಾಡಿನ ನಡುವಲ್ಲಿ ಇರಬೇಕು, ಇಂತಹ ಒಂದು ಕ್ಷೇತ್ರಗಳಿಗೆ ವಿಶೇಷವಾದ ಒಂದು ಕಾರಣಿಕವನ್ನು ಹೇಳಿದ್ದಾರೆ.
ಹೌದು
ಅದೇ ಪ್ರಕಾರದಲ್ಲಿ ಇಲ್ಲಿ ಅರ್ಧ ಕಿಲೋಮೀಟರ್ ದೂರದಲ್ಲಿ ನೇತ್ರಾವತಿ ನದಿ ಬರ್ತದೆ. ಅದೇ ರೀತಿ ಇದು ಒಂದು ಪರ್ವತ ಆಗಿ ಇನ್ನೊಂದನೇ ಪರ್ವತದ ಮೇಲಿರುವಂತಹ ಜಾಗೆ.
ಹೌದು
ಒಂದು ನೀವು ಅಲ್ಲಿಂದ ಬರುವಾಗ ನೋಡಿರ್ಬೋದು, ಒಂದು ಪರ್ವತ ಹತ್ತಿ ಇನ್ನೊಂದು ಒಂದು ಇಳಿದು ಪುನಃ ಒಂದು ಪರ್ವತ ಹತ್ತಿದಾಗೆ. ಹಾಗೆ ಈ ಒಂದು ರೀತಿಯ ವ್ಯವಸ್ಥೆಯಲ್ಲಿರುವಂತಹ ಈ ದೇವಸ್ಥಾನ Parvati ಪಂಚಲಿಂಗೇಶ್ವರ ದೇವಸ್ಥಾನ ಸರಿಸುಮಾರು ನಮಗೆ ಗೊತ್ತಿರೋ ಪ್ರಕಾರ ನಾವು ಒಂದು ಎರಡು ಆಧಾರ ಗ್ರಂಥಗಳನ್ನು ಇದಕ್ಕೆ ಹೇಳಬಹುದು.
ಹೌದು
ಒಂದು ಅಂತ ಹೇಳಿದ್ರೆ ಮಧ್ವ ವಿಜಯ, ಇನ್ನೊಂದು ಇಲ್ಲಿ ಸ್ಥಳೀಯರು ಬರೆದಂತಹ ಸರಿದಂತರ ಕ್ಷೇತ್ರ ಮಹಾತ್ಮೆ ಅಂತ.
ಹ್ಮ್
ಈ ಎರಡು ಪುಸ್ತಕದ ಅಭಿಪ್ರಾಯದ ಪ್ರಕಾರ ಇದು ದ್ವಾಪರ ಯುಗದ ದೇವಸ್ಥಾನ ಅಂತ ಹೇಳಿ ಕಂಡು ಬರ್ತದೆ. ಪಂಚಪಾಂಡವರು ದ್ರೌಪದಿ ಸಮೇತರಾಗಿ ಇಲ್ಲಿ ವನವಾಸ ಕಾಲದಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಅವರ ಏನೋ ಮನೋಭೀಷ್ಟ ನಿವಾರಣೆಗೋಸ್ಕರ ಈಶ್ವರನ 5 ಲಿಂಗಗಳು, ಅದೇ ರೀತಿ Parvati ಯ ಪ್ರತೀಕವಾಗಿ ದ್ರೌಪದಿ ದೇವಿಯೇ ಇಲ್ಲಿ Parvati ಲಿಂಗವನ್ನು ಸಹ ಪ್ರತಿಷ್ಠೆ ಮಾಡಿದಂತಹ ಉಲ್ಲೇಖ ಇರುವಂತಹ ಕ್ಷೇತ್ರ ಅಂತ ಹೇಳಿ ಮಧ್ವವಿಜಯದಲ್ಲಿ ಉಲ್ಲೇಖ ಬರ್ತದೆ. ಅದೇ ರೀತಿ ಇಲ್ಲಿಯ ಲಿಂಗ ವಿಶೇಷವಾಗಿ ಇದು ಪ್ರಾಕೃತಿಕ ಲಿಂಗ. ಅದಕ್ಕೆ ಇಲ್ಲಿಯ ಸ್ಥಳೀಯ ಒಂದು ಕೇಳ್ವಿ ಅಂತ ಹೇಳ್ತಾರೆ. ಕೇಳ್ವಿ ಅಂತ ಹೇಳಿದ್ರೆ ಜನ ಸಂಬಂಧಿ ಮಾತುಕತೆಯಿಂದ ಅಥವಾ ಹಿಂದಿನಿಂದ ಒಬ್ಬರ ಬಾಯಿಂದ ಇನ್ನೊಬ್ಬರ ಬಾಯಿಗೆ ಬಂದಂತಹ ವಿಚಾರ.
ಹೌದು
ಅದರ ಪ್ರಕಾರದಲ್ಲಿ ಹೇಳುವಾಗ ಈ ಭೀಮ ಪುರುಷ ಮೃಗ ಪ್ರಸಂಗ ಅಂತ ಹೇಳಿ ಮಹಾಭಾರತದಲ್ಲಿ ಬರ್ತದೆ. ಆ ಸಂದರ್ಭದಲ್ಲಿ ಈ ಹನುಮಂತ ದೇವರ ರೋಮವನ್ನು ಭೀಮನಿಗೆ ಹನುಮಂತ ದೇವರು ಕೊಟ್ಟಿರ್ತಾರೆ. ಎಂತಗಂತ ಹೇಳಿದ್ರೆ ಆ ಪುರುಷ ಮೃಗ ಅಟ್ಟಾಡಿಸಿಕೊಂಡು ಬರ್ತಾ ಇರ್ತದೆ ಅದು, ಆ ಸೌಗಂಧಿಕ ಪುಷ್ಪದ ಪ್ರಕರಣ. ಆಗ ಅದರಿಂದ ಬಚಾವಾಗಬೇಕು, ಇಲ್ಲದಿದ್ರೆ ಅದು ಭೀಮನನ್ನು ತಿಂದು ಹಾಕ್ತದೆ. ಅದು ಪರಮ ಶಿವಭಕ್ತ ಆಗಿರುವಂತಹ ಮೃಗ. ಆ ಮೃಗದಿಂದ ಬಚಾವಾಗ್ಲಿಕ್ಕೋಸ್ಕರ ಅವು ಓಡಿಕೊಂಡು ಬರುವಾಗ ಇಲ್ಲಿ ನಮಗೆ ಗೊತ್ತಿರ್ಬೋದು, ಇಲ್ಲಿ ಹತ್ತಿರದಲ್ಲಿ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ಅಂತ, ಅಲ್ಲಿ ಆ ಸಂಗಮ ಕ್ಷೇತ್ರದಿಂದ ಒಂದು ಲಿಂಗ ಅಥವಾ ಕಲ್ಲು ತೆಗೆದ್ರೆ ಸಹ ಅದನ್ನು ನಾವು ಮನೇಲಿಟ್ಟು ಪೂಜೆ ಮಾಡಬೇಕು ಅಂತ ಹೇಳುವ ಪ್ರತೀತಿ.
ಹೌದು ಹೌದು.
ಆ ರೀತಿಯ ಒಂದು ಅಲ್ಲಿ ಎಲ್ಲ ರೋಮವನ್ನು ಬಿಸಾಕಿದ್ದು ಅಂತ ಹೇಳಿ ವಿಚಾರ. ಅದಕ್ಕಿಂತ ಮೊದಲಿನ ಒಂದು 10 ಕಿಲೋಮೀಟರ್ ಮೊದಲು ಈ ಜಾಗ ಬರ್ತದೆ. ಇಲ್ಲಿ ಭೀಮಾ ದೇವರು ಆ ಮುಖ್ಯ ಪ್ರಾಣದೇವರ 5 ರೋಮವನ್ನು ಇಲ್ಲಿ ಹಾಕಿದ್ರಿಂದ, ಆ ಹನುಮಂತ ಶಿವನ ಅಂಶ ಆದ್ದರಿಂದ ಇಲ್ಲಿ 5 ಪಂಚಲಿಂಗಗಳು ಆಗಿದೆ ಅಂತ ಹೇಳುವಂಥದ್ದು. ಆಮೇಲೆ ಪಾಂಡವರು ಇಲ್ಲಿಗೆ ಬಂದಾಗ ಅದನ್ನು ಪುನಃ ನೆನಪಿಸಿಕೊಂಡ್ರು ಅಂತ ಹೇಳುವಂಥದ್ದು ಇಲ್ಲಿಯ ಒಂದು ಸ್ಥಳೀಯ ಮಾತುಕತೆ, ಅಂದ್ರೆ ಕೇಳ್ವಿ ಅಂತ ಇಲ್ಲಿ ಪ್ರಚಲನದಲ್ಲಿರುವಂತಹ ಇತಿಹಾಸ.
ಹ್ಮ್ ಹ್ಮ್
ಹಾಗೆ ಇದು ಎರಡು, ಮತ್ತೆ ಒಂದು ಇಲ್ಲಿಯ ಈರಕಿ ಮಠ ಅಂತ ಹೇಳಿ ಇಲ್ಲಿಯ ಒಂದು ಕ್ಷೇತ್ರ ಪುರೋಹಿತರು, ಈ ಭಾಗದ ಎಲ್ಲ ಪುರೋಹಿತರಾಗಿರುವಂತಹವರು ಅಲ್ಲಿ ಸರಿದಂತರ ಕ್ಷೇತ್ರ ಮಹಾತ್ಮೆ ಅಂತ ಹೇಳಿ ಅಲ್ಲಿ ಒಂದು ಪುಸ್ತಕ ಬರೆದಿರ್ತಾರೆ. ಆ ಪುಸ್ತಕದಲ್ಲಿ ಸಹ ಇದು ಪಾರಂತಿ ಕ್ಷೇತ್ರ ಅಂತ ಬರ್ತದೆ. ಪಾರಂತಿ ಕ್ಷೇತ್ರ ಯಾಕೆ ಆಯ್ತು ಅಂತ ಹೇಳಿದ್ರೆ, Parvati ದೇವಿಯ ಒಂದು ನಿಕೃಷ್ಟ, ಒಂದು ಭಾರಿ ಒಂದು ಉತ್ಕೃಷ್ಟವಾದ ಒಂದು ಸನ್ನಿಧಾನ ಇರುವುದರಿಂದ ಲಿಂಗ ರೂಪದಲ್ಲಿ ಅದು ಈಗ ನಾವು ಹೆಚ್ಚಾಗಿ ಪ್ರತಿಷ್ಠೆ ಇತ್ಯಾದಿಗಳನ್ನೆಲ್ಲ ಪುರುಷರು ಮಾಡ್ತಾರೆ. ಆದ್ರೆ ಇಲ್ಲಿಯ ಒಂದು ವಿಚಾರದಲ್ಲಿ ಆ ಲಿಂಗ ಸಹ ಯೋನಿ ರೂಪದಲ್ಲಿ ಇರುವುದು.
ಹೌದು.
Parvati ದೇವಿಯನ್ನು ದ್ರೌಪದಿ ದೇವಿಯೇ ಇಲ್ಲಿ ಪ್ರತಿಷ್ಠೆ ಮಾಡಿದ್ದು ಅಂತ ಹೇಳುವಂತಹ ನಂಬಿಕೆ. ಆ ಪ್ರಕಾರದಲ್ಲಿ ಯೋನಿ ರೂಪದಲ್ಲಿ ನಾವು ಈಗ ಉತ್ತರ ಭಾರತ, ಪಶ್ಚಿಮ ಬಂಗಾಳದಲ್ಲಿ ಕಾಮಾಖ್ಯ temple ಅಂತ ನಾವು ದೇವಸ್ಥಾನ ಅಂತ ಕೇಳಿದ್ದೇವೆ.
ಹ್ಮ್ ಹೌದು.
ಅಲ್ಲಿ ಸಹ ಯೋನಿ ರೂಪದಲ್ಲಿ ಇರುವುದು. ಅಲ್ಲಿ ಬಿಟ್ಟರೆ ಪ್ರಚಲಿತದಲ್ಲಿ ಇಲ್ಲಿ ಹತ್ತಿರದಲ್ಲಿ ನಾವು ನೋಡ್ಲಿಕ್ಕೆ ಸಿಗುವಂಥದ್ದು ಯೋನಿ ರೂಪದಲ್ಲಿ ಇಲ್ಲಿ ಲಿಂಗ, ಯೋನಿ ರೂಪದಲ್ಲಿ Parvati ಇರುವಂಥದ್ದು. ಅದು ಒಂದು ಬಹಳ ಮಹತ್ವವಾದ ವಿಚಾರ. ಅದೇ ರೀತಿ Parvati Panchalingeshwara ದೇವರು, ಈ ಸಪರಿವಾರ ದೇವರುಗಳು, ಇದೆಲ್ಲ ಇಲ್ಲಿ ಪೂಜೆಗೊಳ್ತಾ ಉಂಟು. ಇದರ ಇತಿಹಾಸ ಇನ್ನೂ ಬೇರೆ ಬೇರೆ ಆಯಾಮದಲ್ಲಿ ನೋಡುವವರಿದ್ದಾರೆ. ನಮಗೆ ಗೊತ್ತಿರೋ ಪ್ರಕಾರದಲ್ಲಿ ಇದಿಷ್ಟು ಪ್ರಧಾನ ವಿಚಾರಗಳು. ಇನ್ನು ವಿಚಾರ ಬರುವಾಗ ಮಧ್ವಾಚಾರ್ಯರು ಇಲ್ಲಿ ಬಂದರು ಅಂತ ಹೇಳುವಂತ ಒಂದು ಇತಿಹಾಸ ಉಂಟು. ಹಾಗೆ ಆ ಮಧ್ವಾಚಾರ್ಯರು ಬಂದಾಗ ಇಲ್ಲಿ ದೇವರು ಇರಲಿಲ್ಲ ಮೊದಲು. ಮೊದಲು ಇಲ್ಲಿ ಎದುರಿನ ಗುಡ್ಡೆ ಇಲ್ಲಿ ಕಾಣ್ತದೆ ನಮಗೆ, ಆ ಗುಡ್ಡೆಯಲ್ಲಿ ದೇವರಿದ್ರು ಅಂತ. ಆ ಗುಡ್ಡೆಯಲ್ಲಿ ಅಶ್ವತ್ಥ ಮರದ ಅಡಿಯಲ್ಲಿ ದೇವರಿದ್ರು. ಅಲ್ಲಿ ನಮ್ಮ ಆದಿವಾಸಿಗಳು ಅವರು ಉಡ್ಕೀರೆ ಅಂತ ಮಾಡ್ತಾರೆ. ಉಡ್ಕೀರೆ ಅಂತ ಹೇಳಿದ್ರೆ ಒಂದು ಅವರಲ್ಲಿ ಸಂಪ್ರದಾಯ. ಈ ಮನುಷ್ಯರು ಸತ್ತ ನಂತರ ಅವರನ್ನು ಜೀವಂತ ಸುಡುವಂತಹ ವಿಧಾನ ಅದು, ಅದಕ್ಕೆ ಉಡ್ಕೀರೆ ಅಂತ ಹೇಳ್ತಾರೆ. ಅದನ್ನು ಆ ಲಿಂಗ ದೇವರ ಎದುರಲ್ಲೇ
ಅವರು ಅದನ್ನು ಸುಟ್ಟಿದ್ರು. ಸುಟ್ಟು ಮತ್ತೆ ಅವರು ಆ ಒಂದು ಆದಿ ಸಂಪ್ರದಾಯದಲ್ಲಿ ಅವರ ಯಥಾಶಕ್ತಿ ಯಥಾಭಕ್ತಿಯಲ್ಲಿ ಅವರಲ್ಲಿ ಆ ಲಿಂಗಗಳಿಗೆ ಪೂಜೆ ಮಾಡ್ತಿದ್ರು ಅಂತ. ಹಾಗೆ ಸ್ಮಶಾನದಲ್ಲಿದ್ದಂತಹ ಲಿಂಗಗಳು ಆಗ ಪೂರ್ವದಲ್ಲಿ, ಅದನ್ನು ಬಂದಂತಹ ಮಧ್ವಾಚಾರ್ಯರು ಇದು ದೇವರಿಗೆ ಸ್ವಲ್ಪ ಮಲಿನ ಆಗ್ತದೆ, ಹಾಗೆಲ್ಲ ನಾವು ನಾಗರಿಕತೆಗೆ ಬರುವಾಗ ಈ ಒಂದು ವ್ಯವಸ್ಥೆಯಲ್ಲಿ ದೇವರಿಗೆ ಆಗಮ ಪ್ರಕಾರ ವ್ಯವಸ್ಥೆಗಳಾಗಬೇಕು ಅಂತ ಹೇಳುವ ಒಂದು ದೃಷ್ಟಿಯಿಂದ ಅಲ್ಲಿಂದ ತಂದು ಇಲ್ಲಿ ದೇವರನ್ನು ಪ್ರತಿಷ್ಠೆ ಮಾಡಿದ್ರು ಅಂತ ಇದೊಂದು ಇತಿಹಾಸ ಉಂಟು. ಅಷ್ಟಮಂಗಳ ಪ್ರಶ್ನೆಯಲ್ಲಿ ಸಹ ಅವರ ಹೆಸರು ಬರಲಿಲ್ಲ, ಆದ್ರೆ ಈ ವಿಚಾರ ಸತ್ಯ ಅಂತ ಕಂಡು ಬಂದಿದೆ.
ಮತ್ತೆ ಇಲ್ಲಿ ನಾಗದೇವರು ಮೂಲ ಇದ್ದಂತಹ ಜಾಗೆ ಈ ಜಾಗೆ.
ಹೌದು,
ನಾಗದೇವರನ್ನು ಒಂದು ಅಪ್ಪಣೆ ಕೇಳಿ ಅಲ್ಲಿಂದ ಇಲ್ಲಿ ತಂದು ಲಿಂಗವನ್ನು ಪ್ರತಿಷ್ಠೆ ಮಾಡಿದ್ದು ಅಂತ ಇದಿಷ್ಟು ಇಲ್ಲಿಯ ಇತಿಹಾಸಗಳು.
ಇತಿಹಾಸ. ಈ ಪುಣ್ಯಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ಹಾಗೂ ಹಬ್ಬ ಹರಿದಿನಗಳು ಯಾವಾಗೆಲ್ಲ ನಡೆಯುತ್ತದೆ ಅಂತ?
ಇಲ್ಲಿ ವಿಶೇಷವಾಗಿ ಕಾರ್ತಿಕ ಮಾಸದ ಪೌರ್ಣಮಿ, ಶುಕ್ಲ ಪಕ್ಷದ ಪೌರ್ಣಮಿ ಇಲ್ಲಿ ಬಹಳ ಒಂದು ಪುರಾತನ ಕಾಲದಿಂದ ಭಾರಿ ಒಂದು ವೈಶಿಷ್ಟ್ಯವನ್ನು ಅಥವಾ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ದಿನ. ಸಾಧಾರಣ ಒಂದು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಈ ಮಾಸ ಬರ್ತದೆ. ವಿಶೇಷವಾಗಿ ಇಡೀ ಭಾರತದಲ್ಲಿ ಈ ಕಾರ್ತಿಕ ಮಾಸದಲ್ಲಿ ವರ್ಷ ಇಡೀ ಬಿಟ್ಟು 11 ತಿಂಗಳು ನೀವು ಬಿಟ್ಟು ಒಂದು ತಿಂಗಳಲ್ಲಿ ಎಷ್ಟು ನಾವು ದೀಪ ಹಚ್ಚುತ್ತೇವೋ ಇಡೀ ಭಾರತದಲ್ಲಿ, ಆ ಒಂದು ತಿಂಗಳಲ್ಲಿ ಆ 11 ತಿಂಗಳದ್ದು ಸರಿಸಮಾನ ದೀಪ ಹಚ್ಚುತ್ತೇವೆ ಅಂತ. ಅಂದ್ರೆ ಭಾರತೀಯರಿಗೆ ಕಾರ್ತಿಕ ಮಾಸ ಅಂತ ಹೇಳಿದ್ರೆ ದೀಪಾವಳಿ ಬರುವಂತಹ ಕಾಲ, ಅದು ಭಾರಿ ಒಂದು ವಿಶೇಷವಾದ ಕಾಲ ಅಂತ ಹೇಳಿ ಲೆಕ್ಕ. ಅದೇ ಪ್ರಕಾರದಲ್ಲಿ ಇಲ್ಲಿ ಸಹ ಆವತ್ತಿನ ದಿನದಲ್ಲಿ ನೀವು ಪ್ರಾಂಗಣದಲ್ಲಿ ನೋಡಿರ್ಬೋದು, ಒಂದು ದೊಡ್ಡ ನೆಲ್ಲಿ ಮರ ಇತ್ತು. ಆ ನೆಲ್ಲಿ ಮರ ಈಗ ಭಾರಿ ಒಂದು ಶಿಥಿಲಾವಸ್ಥೆಯಲ್ಲಿ ಉಂಟು. ಆದರೂ ಅದನ್ನು ನಾವು ಕೃಷ್ಣಾಪುರ ಸ್ವಾಮಿಗಳು ಮತ್ತು ಬನ್ನಂಜೆ ಗೋವಿಂದಾಚಾರ್ಯರು ಇವರ ಒಂದು ನೇತೃತ್ವದಲ್ಲಿ ಅಲ್ಲಿಯ ಒಂದು ಸ್ಯಾಂಪಲ್ ಅನ್ನು ASI, archaeological survey of India, ಭಾರತೀಯ ಪುರಾತತ್ವ ಇಲಾಖೆಯವರು ಬಂದು ಆ ಸ್ಯಾಂಪಲ್ ಅನ್ನು ತಗೊಂಡೋಗಿ ಕಾರ್ಬನ್ ಡೇಟಿಂಗ್ ಅಂತ ಅದರ ಒಂದು ಪ್ರಾಯ ನಿಖರತೆಯನ್ನು ಗುರುತಿಸಲಿಕ್ಕೋಸ್ಕರ ಅದನ್ನು ಮಾಡಿ ಸರಿಸುಮಾರು 600ರಿಂದ 700 ವರ್ಷ ಹಳೆಯ ಮರ ಅಂತ ಹೇಳಿ ಅಲ್ಲಿ ರಿಸಲ್ಟ್ ಬಂದಿದೆ. ಮತ್ತೆ ಭಾಗವತದಲ್ಲಿ ಈ ಮರಗಳ ಕ್ಲಾಸಿಫಿಕೇಶನ್ ಅಲ್ಲಿ ಹೇಳುವಾಗ ಈ ತೊಕ್ಸಾರ ಅಂತ ಹೇಳುವ ಜಾತಿಗೆ ಸೇರಿದ ಮರ, ಅಂದ್ರೆ ಸ್ಟೆಮ್ ಗಟ್ಟಿ ಇರಬೇಕು, ಕಾಂಡ ಗಟ್ಟಿ ಇರುವಂತಹ ಜಾತಿ ಅಂತ. ಇಲ್ಲಿ ನೀವು ನೋಡಿರ್ಬೋದು, ಅದರ ಕಾಂಡವೇ ಇಲ್ಲ, ಖಾಲಿ ಚರ್ಮದಲ್ಲಿ ಬದುಕ್ತಾ ಉಂಟು ಆ ಮರ. ಈಗ ಸಹ ನೆಲ್ಲಿ ಆಗ್ತದೆ. ಅದೊಂದು ಇಲ್ಲಿಯ ಒಂದು ಕ್ಷೇತ್ರದ ಒಂದು ಪಾವಿತ್ರ್ಯತೆಗೆ ಒಂದು ದೊಡ್ಡ ಶಕ್ತಿ ಅಂತ ಅಷ್ಟಮಂಗಳದಲ್ಲಿ ಸಹ ಕಂಡು ಬಂದಿದೆ.
ಹಾಗೆ ಆ ಒಂದು ನೆಲ್ಲಿ ಮರಕ್ಕೆ ಧಾತ್ರಿ ಹೋಮ ಅಂತ ಹೇಳಿ, ನೆಲ್ಲಿ ಕಾರ್ತಿಕ ದಾಮೋದರ ಪ್ರೀತ್ಯರ್ಥವಾಗಿ ಧಾತ್ರಿ ಹೋಮ ಅಂತ ಹೇಳಿ ವರ್ಷಂ ಪ್ರತಿ ನಡೀತದೆ. ಅದೇ ರೀತಿ ಇಲ್ಲಿ ಒಂದು ಶಾಸನ ಕಂಡು ಬಂದಿದೆ, ನಿಮಗೆ ನೋಡಿರ್ಬೋದು.
ಹೌದು.
ಅದರಲ್ಲಿ ಸಹ ಒಂದು ಉಲ್ಲೇಖ ಬಂದಿದೆ. ಅದರ ವಿಚಾರ ನಾವು ಮುಂದಕ್ಕೆ ಮಾತಾಡುವ ಆ ಶಾಸನದ ಬಗ್ಗೆ. ಅದೇ ರೀತಿ ಇದರಲ್ಲಿ ಎಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ದಿನ ಅಥವಾ ಆ ಇಡೀ ಮಾಸ ಕಾರ್ತಿಕ ಮಾಸದಲ್ಲಿ ನಿತ್ಯ ಬ್ರಾಹ್ಮಣರಿಗೆ ಅನ್ನದಾನ ದೇವಸ್ಥಾನದಲ್ಲಿ ಕ್ಷೇತ್ರದ ವತಿಯಿಂದ ನಡಿಬೇಕು, ಪಂಡಿತರಿಗೆಲ್ಲ ಅನ್ನದಾನ ಹಾಕಿ ಮಾಡಬೇಕು ಅಂತ ಹೇಳಿ ಅದಕ್ಕೊಂದು ಭೂಮಿಯನ್ನು ಸಹ ನಿಗದಿಪಡಿಸಿ ಎಲ್ಲ ವಿಚಾರ ಅಲ್ಲಿ ಬಂದಿದೆ. ಆದ ಕಾರಣ ಅವತ್ತು ಧಾತ್ರಿ ಹೋಮ, ವನಭೋಜನ ಮತ್ತೆ ದೇವರಿಗೆ ಏಕಾದಶ ರುದ್ರಾಭಿಷೇಕ, ಈಶ್ವರ ದೇವರಿಗೆ ರಾತ್ರಿ ಲಕ್ಷ ದೀಪೋತ್ಸವ ನಡೀತದೆ. ಇದು ಇಲ್ಲಿಯ ಪ್ರಮುಖ ದಿನ. ಅದೇ ರೀತಿ ಶಿವರಾತ್ರಿ, ನವರಾತ್ರಿಗಳು, ಅದೇ ರೀತಿ ಗಣೇಶೋತ್ಸವ, ವರಮಹಾಲಕ್ಷ್ಮಿ ಇತ್ಯಾದಿಗಳೆಲ್ಲ ಊರಿನವರ ಎಲ್ಲ ಸಹಕಾರದಿಂದ ಒಳ್ಳೆ ಬಾರಿ ವಿಜೃಂಭಣೆಯಿಂದ ನಡೀತಾ ಉಂಟು.
ಸಹಕಾರದೊಂದಿಗೆ.
ಹಾಗೆ ಇದು ಇಲ್ಲಿಯ ಹಬ್ಬ ಹರಿದಿನಗಳ ಬಗ್ಗೆ. ಮತ್ತೆ ಇಲ್ಲಿ ಜಾತ್ರಾ ಮಹೋತ್ಸವ ಅಂತ ಹೇಳುವ ಈ ವ್ಯವಸ್ಥೆ ಇಲ್ಲಿ ಇಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಆಗಮದ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಕಾಣುವಂತ ದೇವಸ್ಥಾನ ಅಲ್ಲ ಇಲ್ಲಿ. ಎಂತಕಂತ ಹೇಳಿದ್ರೆ ಇಲ್ಲಿ ಬಲಿಕಲ್ಲು ನೀವು ನೋಡಿರ್ಲಿಕ್ಕಿಲ್ಲ, ಎದುರಿಗೆ ಕೊಡಿಮರ ನೀವು ನೋಡಿರ್ಲಿಕ್ಕಿಲ್ಲ. ಹಾಗಿರುವ ಅಂದ್ರೆ ಇದು ಹಿಂದಿನ ಕಾಲದಲ್ಲಿ ಪ್ರತಿಷ್ಠೆ ಆದ್ರಿಂದ ಈ ರಾಜರ ವ್ಯವಸ್ಥೆಯಲ್ಲಿ ನಡೀತಿದ್ರೆ ಅದೆಲ್ಲ ನಡೀತಿತ್ತು. ಇದು ಬಹಳ ಪುರಾತನ ಕಾಲದಿಂದ ಇಲ್ಲಿ ನಡೆದುಕೊಂಡು ಬಂದ ಕಾರಣ, ಮತ್ತೆ ಇಲ್ಲಿ ಜಾಗೆಯ ಅಭಾವ ಸಹ ಇರುವುದರಿಂದ ಇಲ್ಲಿ ಅಂಥ ವ್ಯವಸ್ಥೆ ಎಲ್ಲ ಇಲ್ಲ.
ಹೌದು.
ಆದ ಕಾರಣ ದೇವರನ್ನು ದರ್ಶನ ಬಲಿ ಇತ್ಯಾದಿಗಳು ನಡೆಯುವಂತಹ ಕ್ರಮ ಇಲ್ಲಿ ಇಲ್ಲ.
ತಾವಾಗಲೇ ಹೇಳಿರುವಂತೆ ಇಲ್ಲಿ ದೊರಕಿರುವಂತಹ ಶಾಸನದ ಇತಿಹಾಸ ಏನು ಅನ್ನುವಂಥದ್ದು ಹೇಳ್ತೀವಿ.
ಈ ಶಾಸನವನ್ನು ಇತ್ತೀಚೆಗೆ, ಮೊದಲು ಹಿಂದೆ ಸಹ ನಾವು ವಿಮರ್ಶೆ ಎಲ್ಲ ಮಾಡಿಸಿದ್ವಿ, ಇತ್ತೀಚೆಗೆ ಪುನಃ ಜೀರ್ಣೋದ್ಧಾರದ ಅಧ್ಯಕ್ಷರ ಮೂಲಕ ಹಳೆಗನ್ನಡ ಲಿಪಿಯಲ್ಲಿ ಇರುವಂತದ್ದು ಶಾಸನ ಅದು.
ಹೌದು.
ಈ ಭಾಗದ ಕನ್ನಡ ಪಂಡಿತರು ಅವರನ್ನೆಲ್ಲ ಕರೆಸಿ ಅದರ ಬಗ್ಗೆ ವಿಮರ್ಶೆ ನಡೀತು. ಆಗಿರುವಾಗ ಅದರಲ್ಲಿ ಹೇಗೆ ಕಂಡಿದೆ ಅಂತ ಹೇಳಿದ್ರೆ, ಇದು ಸರಿಸುಮಾರು 16ನೇ ವರ್ಷದ ಶತಮಾನದ ಶಾಸನ.
ಹ್ಮ್.
ಇದರಲ್ಲಿ ರಾಜವಂಶಸ್ಥರು ಜೈನ ರಾಜರ ಕಾಲದಲ್ಲಿ ಇಲ್ಲಿಗೆ ಒಂದು ಕೆಲವು ಜಾಗೆಗಳನ್ನಂತೆಲ್ಲ ಉಂಬಳಿಯಾಗಿ ನಿಗದಿಪಡಿಸಿ ಕ್ಷೇತ್ರದಲ್ಲಿ ಕಾರ್ತಿಕ ಮಾಸ ಏನು ನಾನು ಹಿಂದೆ ಹೇಳಿದ್ದೆ, ಈ ಇಡೀ ಕಾರ್ತಿಕ ಮಾಸದಲ್ಲಿ ನಿತ್ಯ ಅನ್ನದಾನ ಅಥವಾ ದಾನಗಳು ಇತ್ಯಾದಿಗಳನ್ನೆಲ್ಲ ಯಥಾಶಕ್ತಿಯಾಗಿ, ಅದಕ್ಕೆ ಒಂದು ಕಮ್ಮಿ ಅಂತ ಆಗ್ಬಾರ್ದು, ಯಾರಿಗೂ ಬಂದು ಕೇಳಿದವರಿಗೆ ಸಹ ಆಗದ ಹಾಗೆ ಇಲ್ಲಿ ದಾನ ದಕ್ಷಿಣೆಯನ್ನೆಲ್ಲ ಕೊಟ್ಟು ಬ್ರಾಹ್ಮಣರಿಗೆ ಅನ್ನದಾನ, ಬಂದವರಿಗೆಲ್ಲ ದಾನ ದಕ್ಷಿಣೆಯನ್ನು ಕೊಡಬೇಕು ಅಂತ ಹೇಳಿ ಅದರಲ್ಲಿ ವಿಧಿಲಿಖಿತವಾಗಿ ಅದನ್ನು ಅಲ್ಲಿ ವ್ಯವಸ್ಥೆಯನ್ನು ಉಲ್ಲೇಖ ಮಾಡಿದ್ದಾರೆ.
ಹೌದು. ಉಲ್ಲೇಖ ಮಾಡಿ.
ಅದೇ ರೀತಿ ಆ ಶಾಸನದ ಹಿಂದೆ ನಾನು ಆಗ ಮೊದಲಿಗೆ ಒಂದು ಹೇಳಿದ್ದೆ, ಇಲ್ಲಿ ಸ್ಥಳೀಯವಾಗಿ ಪುರುಷ ಮೃಗ ಮತ್ತೆ ಆ ಒಂದು ಸೌಗಂಧಿಕ ಪುಷ್ಪದ ಇತಿಹಾಸ ಇತ್ತು ಅಂತ.
ಹೌದು.
ಆ ಸರಿಯಾಗಿ ಆ ಶಾಸನದ ಹಿಂದೆ ಪುರುಷ ಮೃಗದ ಕೆತ್ತನೆ ಮತ್ತು ಎರಡು ಭಾಗದಲ್ಲಿ ಎರಡು 8 ದಳದ ಪುಷ್ಪದ ಒಂದು ಆಕೃತಿ ಸಹ ಅಲ್ಲಿ ಕಂಡು ಬಂದಿದೆ. ಆಗಿರುವಾಗ ಆ ಮಾತಿಗೆ ಅದು ಪುಷ್ಟಿ ಕೊಡುವ ಹಾಗೆ ಕಾಣಸಿಗ್ತದೆ.
ಹೌದು.
ಇದು ಶಾಸನದಲ್ಲಿ ಹಳೆಗನ್ನಡ ಲಿಪಿ. ಅದೇ ರೀತಿ ಅದರಲ್ಲಿ ಕೆಲವು ಜಾಗಗಳನ್ನು ತಿಳಿಸಿದ್ದಾರೆ. ಈಗ ಆ ಜಾಗದ ಹೆಸರು ಮಾರ್ಪಾಡಾಗಿದೆ. ಬಟ್ ಆ ಕೆಲವು ಜಾಗೆಗಳಲ್ಲೆಲ್ಲ ಅಲ್ಲಿ ಕೆಲವು ಖಂಡಗಳನ್ನು ಅಥವಾ ಜಾಗೆಗಳನ್ನು ಅದಕ್ಕೋಸ್ಕರ ಕೊಟ್ಟಿದ್ರು. ಈಗ ಭೂಮಸೂದೆಯ ನಂತರ ಅದೆಲ್ಲ ಈಗ ಇಲ್ಲ ಅಂತ ಹೇಳಿ ಆಗಿದೆ.
ಹೌದು.
ಅಂತೂ ಈ ವ್ಯವಸ್ಥೆ ಕಂಡು ಬರ್ತದೆ, ಕ್ಷೇತ್ರ ದೇವಸ್ಥಾನ ನಡಿಲಿಕ್ಕೆ ಮಾಡಿದಂತಹ ವ್ಯವಸ್ಥೆಗಳು.
ಹೌದು. ಈ ಪುಣ್ಯಕ್ಷೇತ್ರದ ಹಿಂದಿನ ಮುಖ್ಯಸ್ಥರು ಯಾರು, ಅಂದ್ರೆ ಈ ಹಿಂದೆ ಜವಾಬ್ದಾರಿ ಯಾರ ಮೇಲಿತ್ತು, ಯಾರು ನಡೆಸಿಕೊಂಡು ಬರ್ತಾ ಇದ್ರು ಅನ್ನುವಂಥದ್ದು?
ಅದೇ ಇಲ್ಲಿಯ ವಿಚಾರದಲ್ಲಿ ಬರುವಾಗ ಮೊದಲಿಗೆ ಇಲ್ಲಿ ನಮಗೆ ಪುರಾತನವಾಗಿ ಒಂದು 500 ವರ್ಷದ ಹಿಂದೆದ್ದು ಇತಿಹಾಸ ನೋಡುವಾಗ ಪಾಂಗನಾಯ ವಂಶಸ್ಥರು ಇದ್ರು ಅಂತ ಹೇಳಿ ಕೇಳ್ವಿ ಉಂಟು.
ಹೌದು. ಹೌದು.
ನಂತರದಲ್ಲಿ ನೂರಿತ್ತಾಯ ವಂಶಸ್ಥರು ಇದ್ರು ಇಲ್ಲಿ.
ಹೌದು.
ಅವರು ಒಂದು 100 ವರ್ಷ ಮೊದಲು ಸಹ ಇಲ್ಲೇ ಇದ್ರು ಅಂತ ಹೇಳಿ ನಮಗೆಲ್ಲ ಗೊತ್ತಿದೆ. ಆದ್ರೆ ಈಗ ಸದ್ಯದಲ್ಲಿ ನಾವು ಉಡುಪ ವಂಶಸ್ಥರು.
ಹೌದು.
ನಾನು 6ನೇ ತಲೆಮಾರಿನವನು.
ಹೌದು.
ನಮ್ಮ ಹಿಂದೆ 5 ತಲೆಮಾರಿನವರು 1861ನೇ ಇಸವಿಯಲ್ಲಿ ಕೃಷ್ಣ ಉಡುಪರ ಮಗ ಕೇಶವ ಉಡುಪ ಅಂತ ಹೇಳಿ ಅವರು, ನಾವು ಮರ್ದಾಳ ಭಾಗದವರು.
ಹ್ಮ್.
ನಾವು ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿ ಸುಮಾರು ಒಂದು 300 ರೂಪಾಯಿಗೆ ಇಲ್ಲಿ ಜಾಗವನ್ನು ಖರೀದಿ ಮಾಡಿ ನೂರಿತ್ತಾಯರಿಂದ ಅದರ ನಡುವಲ್ಲಿ ದೇವಸ್ಥಾನದ ಪೂಜೆ ಇತ್ಯಾದಿಗಳನ್ನು ಸಹ ಮಾಡಬೇಕು ಅಂತ ದೇವಸ್ಥಾನ ಇರುವುದರಿಂದ ಅದನ್ನು ಸಹ ನಡೆಸಿಕೊಂಡು ಬರಬೇಕು, ವ್ಯವಸ್ಥೆಯನ್ನು ನೋಡಿಕೊಳ್ಬೇಕು ಅಂತ ನಮಗೆ ದಾನಪತ್ರ ಆಗಿರ್ತದೆ.
ಹ್ಮ್. ಹ್ಮ್.
ನಾವು ಅದೇ ಒಂದು ನನ್ನ ಹಿಂದೆ ನನ್ನ ಅಜ್ಜ ಇಲ್ಲಿ ಪೂಜೆ ಮಾಡಿದ್ದಾರೆ, ಅನಂತಕೃಷ್ಣ ಉಡುಪರು ಅಂತ.
ಹ್ಮ್.
ಅವರ ಬಗ್ಗೆ ನಾನು ಮುಂದಕ್ಕೆ ಹೇಳಲೇಬೇಕು ಎಂತ ಹೇಳಿದ್ರೆ ಅಷ್ಟು ಇಲ್ಲಿಯ ಒಂದು ಪ್ರಮುಖ ವ್ಯಕ್ತಿಯವರು. ಅದೇ ರೀತಿ ಅದರ ಹಿಂದೆ ಅವರ ತಂದೆ ಶ್ರೀನಿವಾಸ ಉಡುಪರು, ಅವರ ತಾಯಿ ರುಕ್ಮಿಣಿ ಅಮ್ಮ ಅಂತ, ಅವರ ಗಂಡ ಅನಂತಕೃಷ್ಣ ಉಡುಪ, ಅವರ ತಂದೆ ಕೇಶವ ಉಡುಪ ಅಂತ.
ಹ್ಮ್.
ಹೀಗೆ 5 ತಲೆಮಾರಿನವರು ಇಲ್ಲಿ ಆಡಳಿತ ಪೂಜೆಯನ್ನು ಹಿಂದಿನ ಕಾಲದಲ್ಲಿ ನಡೆಸಿಕೊಂಡು ಬಂದಿದ್ದಾರೆ.
ಹ್ಮ್.
ಅದೇ ರೀತಿ ಇಲ್ಲಿ ಈ ಊರಿನ ಪ್ರಮುಖರು ಅಂತ ಹೇಳಿದ್ರೆ ಇಲ್ಲಿ ನಾಲ್ವಿಕೆಯವರು ಅಂತ ಹೇಳಿ ಗುತ್ತು ಬಾರಿಕೆ ಮುದ್ದೆ ಪುಜಕ್ಕಳ ಅಂತ ಹೇಳಿ ಊರಿನ ಮುಖ್ಯಸ್ಥರಿದ್ದಾರೆ. ಅದೇ ರೀತಿ ಈಗಿನ ಪ್ರಚಲಿತದಲ್ಲಿ ಗಣೇಶೋತ್ಸವ ಸಮಿತಿ ಉಂಟು, ವರಮಹಾಲಕ್ಷ್ಮಿ ಸಮಿತಿ ಉಂಟು, ಇಲ್ಲಿಯ ಭಜನಾ ತಂಡ ಉಂಟು. ಅದೇ ರೀತಿ ಬೇರೆ ಬೇರೆ ಒಂದು ಬೈಲುವಾರು ಸಮಿತಿಗಳು ಉಂಟು.
ಹೌದು.
33 ಬೈಲುವಾರು ಸಮಿತಿಗಳು ಈ ದೇವಸ್ಥಾನಕ್ಕೆ ಈಗ ಪ್ರಸ್ತುತ ಉಂಟು. ಹಾಗೆ ಆ ಎಲ್ಲ ಬೈಲುವಾರು ಸಮಿತಿಯವರು ಎಲ್ಲ ಇಲ್ಲಿಯ ಒಂದು ಆಧಾರ ಸ್ತಂಭಗಳು. ಅದೇ ರೀತಿ ನಾಲ್ವಿಕೆಯವರು, ಅದೇ ರೀತಿ ಎಲ್ಲ ಈ ಒಂದು ಇಲ್ಲಿಯ ಒಂದು ಮುಖ್ಯಸ್ಥರು ಅಂತ ಹೇಳಿ ಇಲ್ಲಿ ತುಂಬಾ ಪಂಗಡ ಎಲ್ಲ ಉಂಟು. ಅವರೆಲ್ಲ ಒಟ್ಟಿಗೆ ಇಲ್ಲಿ ಇದ್ದುಕೊಂಡು ಇಲ್ಲಿ ಆಡಳಿತ ವ್ಯವಸ್ಥೆ ಈಗ ನಡೀತಾ ಉಂಟು.
ಹ್ಮ್. ತಾವಾಗಲೇ ಹೇಳಿರುವಂತೆ ಅನಂತಕೃಷ್ಣ ಉಡುಪರು ಅವರ ಬಗ್ಗೆ ಒಂದೆರಡು ಮಾತು ನೀವು.
ಖಂಡಿತವಾಗಿ ಸಹ ಅವರು ಇಲ್ಲಿಯ ಒಂದು ಮೂಲ ಇಲ್ಲಿಯ ವಿಚಾರದಲ್ಲಿ ಸಿಗುವಾಗ ಇಲ್ಲಿಯ ಒಂದು ದೊಡ್ಡ ಒಂದು ಶಕ್ತಿ ಅಂತ ನಾನು ನಂಬಿದ್ದೇನೆ. ಯಾಕೆಂತ ಹೇಳಿದ್ರೆ ಇಲ್ಲಿಯ ದೇವಸ್ಥಾನ ಈ ಗುಡ್ಡೆಯ ಮೇಲ್ಭಾಗದಲ್ಲಿ ಇರುವಂತದ್ದು.
ಹೌದು.
ಅವರು ಈ ಪೂಜೆಗೋಸ್ಕರ ಇಲ್ಲಿಂದ ಸರಿಸುಮಾರು 1.5 ಕಿಲೋಮೀಟರ್ ನಡೆದು ಅಲ್ಲಿಂದ 2 ಕೊಡಪಾನವನ್ನು ತಮ್ಮ 2 ಭುಜದಲ್ಲಿ ತಗೊಂಡು ಬಂದು ನೀರನ್ನು ಇಲ್ಲಿಗೆ ತರುವಾಗ ಇಲ್ಲಿ ಬಹಳ ಶಿಥಿಲಾವಸ್ಥೆಯಲ್ಲಿ ದೇವಸ್ಥಾನ ಇತ್ತು, ಕುಂಚ ಎಲ್ಲ ಬಂದಿತ್ತು. ಆಗ ಅದರಲ್ಲಿ ಹಾವುಗಳು ಎಲ್ಲ ಇದ್ದಂತಹ ಪರಿಸ್ಥಿತಿ ಇತ್ತು. ಆಗ ಇವರು ಗಂಟೆ ಜಾಗಟೆಯನ್ನೆಲ್ಲ ಮೆಲ್ಲ ಹೊಡೆದು ಆ ಹಾವುಗಳನ್ನೆಲ್ಲ ಹೋದ ನಂತರ ಮೆಲ್ಲದಲ್ಲಿ ಪೂಜೆ, ಅಂದ್ರೆ ತಾನು ಒಂದು ಹೊತ್ತು ಊಟ ಮಾಡಿದ್ರೆ ದೇವರಿಗೆ ಪೂಜೆ ಮಾಡ್ತೇನೆ ಅಂತ ಹೇಳುವ ಒಂದು ಸಂಕಲ್ಪದಲ್ಲಿ ಅವರು ಸರಿಸುಮಾರು 65 ವರ್ಷ ದೇವರ ಪೂಜೆಯನ್ನು ಮಾಡಿದ್ದಾರೆ. ಅವರ ಒಂದು ಪೂಜೆಯ ಫಲವಾಗಿ ನಮ್ಮ ಇಲ್ಲಿ ಎಲ್ಲ ಈ ಜೀರ್ಣೋದ್ಧಾರ, ಬ್ರಹ್ಮಕಲಶ ಇತ್ಯಾದಿಗಳೆಲ್ಲ ಒಳ್ಳೆ ರೀತಿಯಲ್ಲಿ ಹಿಂದೆ ನಡೆದಿದೆ. ಈಗ ಸಹ ಒಂದು ಜೀರ್ಣೋದ್ಧಾರಗಳ ವ್ಯವಸ್ಥೆ ಎಲ್ಲ ಪ್ರಚಲಿತದಲ್ಲಿ ನಡೀತಾ ಉಂಟು. ಅದು ಸಹ ಒಳ್ಳೆ ರೀತಿಯಲ್ಲಿ ಅವರ ಆಶೀರ್ವಾದ ಅಂತ ಹೇಳಿ ನಾನು ನಂಬ್ತೇನೆ. ಅದೇ ರೀತಿ ಊರವರೆಲ್ಲ ಒಂದು ಸಹಕಾರದಿಂದ ಬಹಳ ವ್ಯವಸ್ಥಿತವಾಗಿ ಇದೆಲ್ಲ ನಡೀತಾ ಉಂಟು. ಊರವರಿಗೆ ಸಹ ಹಾಗೆ ನನ್ನ ಅಜ್ಜ ಅನಂತಕೃಷ್ಣ ಉಡುಪರು ಅಂತ ಹೇಳಿದ್ರೆ ಭಾರಿ ಆತ್ಮೀಯವರು. ಅವರಲ್ಲಿ ಎಲ್ಲ ದೇವರನ್ನೇ ಹೆಚ್ಚಿನ ಊರಿನವರು ಕಂಡಿದ್ದಾರೆ. ಹಾಗಿರುವ ಅಂತ ಒಂದು ಮಹಾತ್ಮ ಅವರು. ಹಾಗೆ ಅವರ ಒಂದು ಪ್ರೇರಣೆಯಿಂದ ಇಲ್ಲಿ ಎಲ್ಲ ವ್ಯವಸ್ಥೆಗಳು ಇಲ್ಲಿವರೆಗೆ ನಡೆದು ಸಾಗಿ ಬಂದಿದೆ.
ಕ್ಷೇತ್ರದ ಜೀರ್ಣೋದ್ಧಾರ ನಡೀತಾ ಇದೆ ಅಂತ ಕೇಳ್ಪಟ್ವಿ.
ಹೌದು.
ಹಾಗೆಯೇ ಇನ್ನು ಬ್ರಹ್ಮಕಲಶ ಯಾವಾಗ ಎಂಬುದನ್ನು.
ಇದು ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ನಂದಿ ಪ್ರತಿಷ್ಠಾಪನೆ, ಅದೇ ರೀತಿ ಸಪರಿವಾರ ಪಂಚರೂಪಿ ಮಹಾವಿಷ್ಣು ಗುಡಿ, ಅದೇ ರೀತಿ ನಾಗದೇವರನ್ನು ಮೂಲ ಜಾಗೆಯಲ್ಲಿ ಪ್ರತಿಷ್ಠೆ ಇತ್ಯಾದಿ ಕಾರ್ಯಗಳ ಕೆಲಸಗಳು ಈಗಾಗಲೇ ಮುಕ್ತಾಯ ಆಗಿದೆ ಆಲ್ಮೋಸ್ಟ್.
ಆಗಿದೆ, ಮುಕ್ತಾಯ ಆಗಿದೆ.
ಅದೇ ಇನ್ನು ಮುಂದಕ್ಕೆ ನಮ್ಮಲ್ಲಿಯ ಕ್ಷೇತ್ರದ ತಂತ್ರಿಗಳ ವಿಚಾರ ಹೇಳುವಾಗ ಅದು ನಮ್ಮ ಒಂದು ಬಹಳ ಒಂದು ವಿಶೇಷವಾದ ಒಂದು ತಂತ್ರಿಗಳು, ಭಾರಿ ದೊಡ್ಡ ತಂತ್ರಿಗಳು ಅಂತ ಹೇಳ್ಬೋದು. ಪುರಾಣ ಉಲ್ಲೇಖ ಇರುವಂತಹ ಒಂದು ತಂತ್ರ ಮನೆತನ. ನಮಗೆಲ್ಲ ಗೊತ್ತಿರ್ಬೋದು, ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ತ್ರಿವೇಂದ್ರಂ, ಅಲ್ಲಿಯ ತಂತ್ರಿಗಳಾಗಿರುವಂತಹ ಇಡಂಬಳ್ಳಿ ತರನನಲ್ಲೂರು ಸತೀಶನ್ ನಂಬೂದರಿ ಪಾಡ್ ಅಂತ ಹೇಳಿ ಪರಶುರಾಮ ದೇವರು ದೀಕ್ಷೆ ಕೊಟ್ಟಂತಹ ಕುಟುಂಬದಿಂದ ಬಂದಂತವರು.
ಹೌದು.
ಅವರು ಇಲ್ಲಿಯ ತಂತ್ರವರ್ಗ ಮಾಡ್ತಿದ್ದಾರೆ. ಹಾಗೆ ಈ ಭಾಗದಲ್ಲಿ ಬೇರೆ ಎಲ್ಲಿಯೂ ಅವರ ತಂತ್ರ ಇಲ್ಲ. ಎಂತಕ್ಕಂತ ಹೇಳಿದ್ರೆ ಅವರು ಕೇವಲ ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಹೆಚ್ಚಾಗಿ ಅವರು ತಂತ್ರ ಮಾಡ್ತಿರುವಂಥದ್ದು. ಏನೋ ನಮ್ಮ ಪುಣ್ಯವಶಾತ್ ಇಲ್ಲಿಗೆ ಅವರು ಅನುಗ್ರಹಿಸಿ ನಮಗೆ ಒಂದು ಆ ಒಂದು ತಂತ್ರಸ್ಥಾನವನ್ನು ಅವರು ಸ್ವೀಕರಿಸಿದ್ದಾರೆ. ಹಾಗೆ ಅವರ ವ್ಯವಸ್ಥೆಯಲ್ಲಿ ಸಹ ನಾವೆಲ್ಲ ಮಾತಾಡಿಕೊಂಡು ಈ ವ್ಯವಸ್ಥೆ ಜೀರ್ಣೋದ್ಧಾರ ಬ್ರಹ್ಮಕಲಶದ ಒಂದು ದಿನ ಸಹ ಅತಿ ಶೀಘ್ರದಲ್ಲಿ ಈಗ ಒಂದು ಕಾಲಘಟ್ಟದಲ್ಲಿ ಇದ್ದೇವೆ, ನಿರ್ಣಯ ಮಾಡುವ ಕಾಲಘಟ್ಟದಲ್ಲಿ. ಹಾಗೆ ಜೀರ್ಣೋದ್ಧಾರ ಕೆಲಸಕ್ಕೆ ಜೀರ್ಣೋದ್ಧಾರದ ಅಧ್ಯಕ್ಷರು ವೇಣುಗೋಪಾಲ್ ನಾಯಕ್ ಕುಳ್ಳಾಜೆ ಅಂತ ಹೇಳಿ ಇಲ್ಲಿಯ ಸ್ಥಳೀಯ ಮನೆತನದವರು, ಅವರ ಒಂದು ನೇತೃತ್ವದಲ್ಲಿ ಬಹಳ ಅತಿ ಶೀಘ್ರವಾಗಿ ಒಂದು 2ರಿಂದ 3 ತಿಂಗಳಲ್ಲಿ ಎಲ್ಲ ಕಾಮಗಾರಿಗಳು ಮುಗ್ದಿದೆ. ಅದೇ ರೀತಿ ಜೀರ್ಣೋದ್ಧಾರಕ್ಕೆ 33 ಬೈಲುವಾರುಗಳು ಉಂಟು. ಅದೇ ರೀತಿ ಜೀರ್ಣೋದ್ಧಾರದ ಉಪಾಧ್ಯಕ್ಷರಾಗಿ ಅಂತರ ಮನೋಹರ ಅವರು ಇದ್ದಾರೆ. ಅದೇ ರೀತಿ ಗುತ್ತಿನ ದಾಮೋದರರು ಅಂತಿದ್ದಾರೆ. ಅದೇ ರೀತಿ ಕಾರ್ಯದರ್ಶಿಗಳಾಗಿ ನಮ್ಮ ಬೆದ್ರೋಡಿಯ ವಸಂತ್ಯಕ್ಕ. ಹಾಗೆ ಜೀರ್ಣೋದ್ಧಾರಕ್ಕೆ ದೊಡ್ಡ ಒಂದು ಊರಿನವರ ಸಮಿತಿಯೇ ಇದೆ. ಹಾಗೆ ಆ ಎಲ್ಲ ಊರಿನವರು ಒಟ್ಟಿಗೆ ಸೇರಿಕೊಂಡು ಜೀರ್ಣೋದ್ಧಾರ ಕಾರ್ಯಗಳು ಭಾರಿ ಚಂದದಲ್ಲಿ ಈಗ ಮುಕ್ತಾಯ ಹಂತದಲ್ಲಿ ಉಂಟು. ಇನ್ನು ಮುಂದಕ್ಕೆ ತಂತ್ರಿಗಳನ್ನು ಭೇಟಿಯಾಗಿ ಅದೇ ರೀತಿ ಊರಿನವರ ಒಂದು ಸಭೆಯನ್ನೆಲ್ಲ ನಡೆಸಿ ಸೂಕ್ತ ಸಮಯದಲ್ಲಿ ಬಹಳ ಒಂದು ಧಾರ್ಮಿಕವಾಗಿ ಅದೇ ರೀತಿ ಶಾಸ್ತ್ರೋಕ್ತವಾಗಿ ಒಂದು ಬ್ರಹ್ಮಕಲಶವನ್ನು ಮಾಡಬೇಕು ಅಂತ ಹೇಳಿ ನಾವೆಲ್ಲ ತೀರ್ಮಾನದಲ್ಲಿ ಇದ್ದೇವೆ.
ಈ ಪುಣ್ಯಕ್ಷೇತ್ರದಲ್ಲಿ ನಡೆಯುವಂತಹ ನಿತ್ಯ ಪೂಜಾ ಕೈಂಕರ್ಯಗಳು ಹೇಗೆ, ಸಮಯಗಳು ಹೇಗೆ?
ಈ ನಮ್ಮಲ್ಲಿ ವಿಶೇಷವಾಗಿ ಒಂದು ಹೊತ್ತಿನ ಪೂಜೆ ಅಂತ ಈಗ ಪ್ರಚಲಿತದಲ್ಲಿ ಉಂಟು. ಅಂದ್ರೆ ಇದು ಹಳ್ಳಿಯ ಪ್ರದೇಶ ಆದ್ರಿಂದ ಇಲ್ಲಿ ಮಾಮೂಲಿಯಲ್ಲಿ ನಿತ್ಯ ಪೂಜೆ ಬೆಳಿಗ್ಗೆ ಹೊತ್ತೊಂದು 6:30-7 ಗಂಟೆ ಒಳಗೆ ನಿತ್ಯ ಪೂಜೆ ನಡೀತದೆ. ನಂತರದಲ್ಲಿ ನಾವು ಪುರೋಹಿತ ಮಾಡುವಂತಹ ವೃತ್ತಿಯಲ್ಲಿ ನಾವು ತೊಡಗಿರುವುದರಿಂದ ನಾವು ನಮ್ಮ ವ್ಯವಸ್ಥೆಯಲ್ಲಿ ನಾವು ತೊಡಗಿರ್ತೇವೆ. ಹಾಗೆಂತೇಳಿ ದೇವರಿಗೆ ತೀರ್ಥ ಪ್ರಸಾದವನ್ನು ಇಲ್ಲಿ ಹೊರಗೆ ಇಟ್ಟಿರ್ತೇವೆ. ಅದೇ ರೀತಿ ಸೋಮವಾರದ ದಿನ ಪ್ರತಿ ಸೋಮವಾರ ಸಹ ನಿತ್ಯ ಪೂಜೆ 8:30ಗೆ ಎಲ್ಲ ಊರಿನವರಿಗೆ ಅನುಕೂಲ ಆಗುವ ಹಾಗೆ 8:30ಗೆ ಬೆಳಿಗ್ಗೆ ನಡೀತದೆ.
ಬೆಳಿಗ್ಗೆ.
ಅದೇ ರೀತಿ ವಿಶೇಷವಾಗಿ ಸಂಕ್ರಾಂತಿಯ ದಿನ ರಾತ್ರಿ 8 ಗಂಟೆಗೆ ಸಂಕ್ರಾಂತಿ ಮಹಾಪೂಜೆ ಅಂತ ನಡೀತದೆ. ಮತ್ತೆ ತಿಂಗಳಲ್ಲಿ ಪ್ರದೋಷಕ್ಕೆ 2 ಪ್ರದೋಷದಲ್ಲಿ ಪ್ರದೋಷ ಪೂಜೆ ಅಂತ ಹೇಳಿ ಈಶ್ವರ ದೇವರಿಗೆ ಬಹಳ ವಿಶೇಷವಾದಂತಹ ಒಂದು ಸೇವೆ. ಹಾಗೆ ಆ ಒಂದು ಪ್ರದೋಷ ಪೂಜೆ ಸಹ ತಿಂಗಳಲ್ಲಿ 2 ದಿನ ರಾತ್ರಿ ನಡೀತದೆ, ಒಂದು ದಿನ ಸಂಕ್ರಾಂತಿ, 3 ದಿನ ರಾತ್ರಿ ಪೂಜೆ, ಮತ್ತೆ ನಿತ್ಯದಲ್ಲಿ 6:30ರಿಂದ 7 ಗಂಟೆವರೆಗೆ ಪೂಜೆ, ಸೋಮವಾರದಂದು 8:30ಗೆ ಪೂಜೆ. ಹಾಗೆ ಈ ನಿತ್ಯ ಪೂಜೆ ಅಂತ ಹೇಳುವಂತ ಒಂದು ವ್ಯವಸ್ಥೆ ಸಹ ಇಲ್ಲಿ ನಡೀತಾ ಉಂಟು. ಊರಿನವರೆಲ್ಲ ತಮ್ಮ ತಮ್ಮ ಹೆಸರಿನಲ್ಲಿ ವಿಶೇಷವಾಗಿ ಬಂದು ನಿತ್ಯ ಪೂಜೆ ಅಂತ ಹೇಳಿ ನಡೆಸ್ತಾ ಇದ್ದಾರೆ. ಈ ನಿತ್ಯ ಪೂಜೆಯಲ್ಲಿ ನಾವು ಇಲ್ಲಿ ವಿಶೇಷವಾಗಿ ಪೇಟೆಯ ಪುಷ್ಪಗಳನ್ನೆಲ್ಲ ಹೆಚ್ಚಾಗಿ ಬಳಸುವುದಿಲ್ಲ. ಆದಷ್ಟು ಹಳ್ಳಿಯಲ್ಲೇ ಬೆಳೆದಂತಹ ಪುಷ್ಪಗಳನ್ನು ದೇವರಿಗಿಟ್ಟು ಪೂಜೆ ಇತ್ಯಾದಿಗಳನ್ನು ನಡೆಸ್ತಿದ್ದೇವೆ. ಅದೇ ರೀತಿ ದೇವರಿಗೆ ಶುದ್ಧ ಎಳ್ಳೆಣ್ಣೆಯನ್ನು ಉಪಯೋಗ ಮಾಡ್ತಿದ್ದೇವೆ, ಉತ್ತಮ ತುಪ್ಪವನ್ನು ಉಪಯೋಗ ಮಾಡ್ತಿದ್ದೇವೆ. ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿ ಅದಕ್ಕೆ ಅಂತ ಹೇಳಿ ಒಂದು ಪರಿಚಾರಕ ವರ್ಗ ಅಂತ ಹೇಳಿ ಪುಷ್ಪ ತುಳಸಿ ಮಾಡುವವರೇ ಒಂದು ವರ್ಗವೇ ಇಲ್ಲಿ ಕುಟುಂಬದವರಿದ್ದಾರೆ. ಅವರು ನಮಗೆ ಸಾಧಾರಣ ಒಂದು 5 ವರ್ಷದಿಂದ ಈ ದೇವರಿಗೆ ಬೇಕಾಗುವಂತಹ ಪುಷ್ಪ ತುಳಸಿ, ಮಲ್ಲಿಗೆ, ಅದೇ ರೀತಿ ಕೇಪುಳ ಪುಷ್ಪ ಇದನ್ನೆಲ್ಲ ಒಂದು ಮಿತ ದರದಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಈ ನಿತ್ಯ ಪೂಜೆ ಸಹ ಇಲ್ಲಿ ಬಹಳ ವ್ಯವಸ್ಥಿತವಾಗಿ ಈಗ ನಡೀತಾ ಉಂಟು. ಇನ್ನು ಮುಂದಕ್ಕೆ ಜೀರ್ಣೋದ್ಧಾರ ಬ್ರಹ್ಮಕಲಶ ಸಂದರ್ಭದಲ್ಲಿ ಇನ್ನೂ ಊರಿನವರ ಆಶಯದಂತೆ ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿ ಎಲ್ಲ ಇದ್ದೇವೆ.
ಶ್ರೀ panchalingeshwara ದೇವಸ್ಥಾನ ಈ ಪುಣ್ಯಕ್ಷೇತ್ರದ ಇತಿಹಾಸ, ಇಲ್ಲಿಯ ಮಹಿಮೆ, ಪೂಜಾ ಕೈಂಕರ್ಯಗಳು ವಿವರಗಳನ್ನೆಲ್ಲ ನಮಗೆ ಒದಗಿಸಿದ್ದೀರಾ, ನೀಡಿದ್ದೀರಾ. ತಮಗೆ ಹೃದಯಾಂತರಾಳದ ಧನ್ಯವಾದಗಳು.
ಹಾಗೆ ಭಾರಿ ಖುಷಿ ಆಯ್ತು ನಮಗೆ ನೀವೆಲ್ಲ ಇಲ್ಲಿ ಬಂದು ತುಂಬಾ ಒಂದು ನಮ್ಮಂತಹ ಒಂದು ಹಳ್ಳಿಯ ದೇವಸ್ಥಾನದ ಬಗ್ಗೆ ಸಹ ಒಂದು ನಿಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲಿ ಎಲ್ಲ ಅದನ್ನು ಬಿತ್ತರಿಸ್ತಿದ್ದೀರಿ. ಆದಷ್ಟು ಆ ಈಶ್ವರನ ಅನುಗ್ರಹದಿಂದ ನಿಮ್ಮ ಒಂದು ಚಾನಲ್ ಸಹ ಇನ್ನು ಒಳ್ಳೆ ರೀತಿಯ ಸಬ್ಸ್ಕ್ರೈಬರ್ಸ್ ಅನ್ನೆಲ್ಲ ಹೊಂದಿ 10,000 ಇದ್ದದ್ದು 1 ಲಕ್ಷವರೆಗೆ ಆದಷ್ಟು ವೇಗದಲ್ಲಿ ಆಗ್ಲಿ ಅಂತ ಹೇಳಿ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಳ್ತೇವೆ.
ಈ ಮರದಲ್ಲಿ ಮರದ ಭಾಗ ತೆಳ್ಳಗಾಗಿ ನಮ್ಮ ಈಗ ಚರ್ಮದ ಮೇಲೆ ಹೇಗೆ ನಾವು ಇದ್ದೇವೆ ಅದೇ ತರ ಈಗ ಅದು ಕಾಣ್ತಾ ಇದೆ.
ಈ ಕ್ಷೇತ್ರಡು ಬಾರಿ ಪುರಾತನವೈನ ಪಾಂಡವರು ರಾತ್ರಿ ಬಲ್ಪನಾಗ ಕಟ್ಟುನಂಚಿನ ಕ್ಷೇತ್ರ.
ಈ ಪ್ರಶ್ನಾ ಚಿಂತನೆಯಲ್ಲಿ ನಮಗೆ ಕಂಡಂತೆ ನಾವು ಜೀರ್ಣೋದ್ಧಾರಕ್ಕೆ ಈಗ ಊರಿನ ಜನರ ಸಮುದಾಯದ ಮುಖಾಂತರ ಹೊರಟಿದ್ದೇವೆ.
ಇಲ್ಲಿ ನಾವು ಏನೇ ಒಂದು ಕಷ್ಟಗಳಲ್ಲಿ ಬಂದು ಆ ದೇವರ ಮುಂದೆ ನಿಂತು ಪ್ರಾರ್ಥನೆ ಮಾಡಿದರೆ ಅದು ನೆರವೇರುವಂತ ಇದನ್ನು ನಾವು ಕಾಣ್ತಾ ಇದ್ದೇವೆ.
ಮಾಲೆಧಾರಿಗಳಿಗೆ ಮಾತ್ರ ಅನುಭವ ಆಗುವಂಥ, ಬೇರೆ ಯಾರಿಗೆ ಹೇಳಿ ಅದು ಅನುಭವಿಸುವಂತ ಮಾತಲ್ಲ.